ಇಷ್ಟೆಲ್ಲ ಆತು. ಆಮೇಲೆ ನಮ್ಮ ಅವ್ವನ್ನ ಆ ಭೂತ ಏನು ಬಿಡಾಕತ್ತಿದ್ದಿಲ್ಲ. ಕೊನೆಗ ಊರ್ನಾಗ ಒಬ್ಬಾಕಿ ಶಾಂತವಂತಿದ್ಲಲ್ಲ, ಆಕಿ ಬಂದು ಏನನ್ನ ಮಾಡಿ ಬಿಡಿಸಿ ಮತ್ತು ಅವ್ವಾಗೂ ಬುದ್ಧಿ ಹೇಳಿ, ಆ ದೆವ್ವಕ್ಕೂ ಬುದ್ಧಿ ಹೇಳಿ ಅಂದ್ರೆ ಅದ್ರ ಹತ್ರ ಕೇಳ್ಕೊಂಡ್ಲು, ಇನ್ನೊಮ್ಮೆ ಆಕಿನ ಕಡೆಯಿಂದ ಈ ಥರ ತಪ್ಪಾಗಂಗಿಲ್ಲ, ಆಕಿ ಸೊಸಿ ಎಲ್ಲಿರ್ತಾಳ, ಆಕಿನ ಸೊಸಿನ ಮತ್ತು ಮೊಮ್ಮಕ್ಕಳನ್ನ ಹುಡುಕಿ ಕರ್ಕೊಂಬಂದು ಜೀವನ ಮಾಡುವಂಗೆ ಮಾಡ್ತೀನಿ, ನನ್ನ ಜವಾಬ್ದಾರಿ ಅಂತಂದು ಹೇಳಿ ಅವ್ವನ್ ಬಿಡಿಸಿದ್ಲು. ಆಮೇಲೆ ಮನೆ ಕರ್ಕೊಂಬಂದು ನನಗೆ ಹೇಳಿದ್ಲು. ಅವ್ವಾಗೂ ತಿಳಿಸಿ ಹೇಳಿದ್ಮೇಲೆ ಆಕಿಗೂ ಬುದ್ಧಿ ಬಂತು. ಈಗ ನಾನು ಅವ್ವ ನಿಮ್ಮನ್ನು ಹುಡ್ಕೊಂಡು ಅಡ್ಡಾಡಕತ್ತಿದ್ವಿ. ಹಂಗೆ ಹುಡ್ಕೊಂತ ಜೀವನ ಹೊರಕ್ಕೆ ಏನಾರ ಮಾಡ್ಬೇಕಿತ್ತಲ್ಲ, ಎಲ್ಲೆಲ್ಲಿ ಕೆಲಸ ಸಿಕ್ತಿತ್ತು ಅಲ್ಲಿ ಕೆಲಸ ಮಾಡ್ಕೊಂತ ಊರೂರು ಅಲ್ದಾಡಕತ್ತಿದ್ದೆ. ಇವಾಗ ನೀವು ಸಿಕ್ರಿ.
ಆಹಾಹಾಹಾ, ಈಗ ನಾ ಇಲ್ಲಿ ಸಿಕ್ಬಿಟ್ನಲ್ಲ, ಅದಕ್ಕೆ ಇಷ್ಟು ದೊಡ್ಡ ಕತಿ ಕಟ್ಟಿ ದೆವ್ವ ಭೂತ ಪಿಶಾಚಿ ಅಂತಂದ್ ಹೇಳಿ ಏನಾರ ಕಿವಿ ಮೇಲೆ ಹೂ ಇಡಕ್ ನೋಡಕತ್ತೇನ?
ಇಲ್ಲವ ಮಗಳ, ನಾ ಸುಳ್ಳು ಹೇಳಾಕತ್ತಿಲ್ಲ, ಸತ್ಯನ ಹೇಳಾಕತ್ತಿದ್ದು. ಬೇಕಂದ್ರ ಈಗ ನಿನ್ನ ಜೋಡಿ ಬಾ, ನಿಮ್ಮಮ್ಮ ದಾಳ ಮನ್ಯಾಗ, ಆಕಿನ ಕಡೆನ ಕೇಳ ಹೇಳ್ತಾಳ.
ನೀವು ತಾಯಿ ಮಗ ಎಷ್ಟು ನೀರಿಗೆ ಇಳ್ತೀರಿ ಅಂತ ನನಗೆ ಗೊತ್ತಿಲ್ಲನ?
ನೋಡ್ವಾ ಜ್ಯೋತಿ.
ಮಾವಾರ, ನೀವು ಇದ್ರಾಗ ಮಧ್ಯೆ ಬರ್ಬೇಡ್ರಿ.
ಇಲ್ಲವಾ, ನಾ ಹೇಳೋದೊಂದಿಟ್ಟು ಕೇಳು. ಏನ್ಪಾ ನೀ ಹೇಳ್ದಿಷ್ಟು ಸತ್ಯನಾ?
ಹ್ಞೂ ರೀ ಸಾಹೇಬ್ರ, ನಾ ಹೇಳಿದಿಷ್ಟು ಸತ್ಯನ ರೀ. ಅವಾಗ ನಾ ಸುಳ್ಳು ಹೇಳ್ತಿದ್ದೆ ಖರೆ, ಆದ್ರೆ ಈಗ ನಾ ಭಾಳ ಬದಲಾಗೇನ್ರಿ, ಅವಾಗಿನಂಗಿಲ್ಲ.
ಆತ್ಪ ಇರ್ಲಿ. ನೋಡ್ವಾ ಜ್ಯೋತಿ, ಅವರು ಭಾಳ ನೊಂದಾರ, ನೊಂದ ಜೀವ ಯಾವಾಗ್ಲೂ ಸುಳ್ಳು ಹೇಳಂಗಿಲ್ಲ.
ಮಾವಾರ, ನಿಮಗ ಅವ್ರ ಬಗ್ಗೆ ಗೊತ್ತಿಲ್ಲ.
ಇಲ್ವಾ, ಅವರು ಬದ್ಲಾಗ್ಯಾರಂತ ನನ್ನ ಮನ್ಸಿಗೆ ಅನ್ಸಾತತಿ.
ಈ ಮನುಷ್ಯ ಯಾವಾಗ ಬದ್ಲಾಗ್ತಾನ್ರಿ ನನಗೆ ಗೊತ್ತಿಲ್ಲೇನ್ರಿ ಮಾವಾರ?
ಇಲ್ವಾ, ಅವರು ತಪ್ಪು ಮಾಡ್ಯಾರ ಖರೆ ಒಪ್ಕೊಂತೇನೆ, ಆದ್ರ ಭಾಳ ಪೆಟ್ಟು ತಿಂದಾರ. ಇಲ್ಲಾಂದ್ರ ಯಾಕೆ ಇಲ್ಲಿ ಹುಡ್ಕೊಂಡು ನಿಂತನ ಬರ್ತಿದ್ರು? ಹಂಗ ಒಂದ್ ವೇಳೆ ಅವ್ರಿಗ ಕೆಟ್ಟ ಬುದ್ಧಿ ಮಾಡ್ಬೇಕು, ನಿನ್ ಮೇಲೆ ದ್ವೇಷ ತೀರಿಸ್ಕೋಬೇಕು ಅನ್ನೋಂಗಿದ್ದಿದ್ರ ಬಂದ್ ಕೂಡ್ಲೆ ನಿನ್ ನೋಡಿ ಏನಾರ ಮಾಡ್ಬೋದಿತ್ತು.
ಹೌದು ಆ ಮಗಳ, ನನ್ನ ಮನಸ್ಪೂರ್ವಕವಾಗಿ ನಿನ್ನನ್ನು ನನ್ನ ಮಗಳು ಅಂತ ಒಪ್ಕೊಂತೀನಿ. ದಯವಿಟ್ಟು ನಿನ್ನ ತಾಯಿ ಎಲ್ಲದಾಳ ಹೇಳುವ. ನಮ್ಗೆ ಆ ಭೂತ ಏನಾರ ಮಾಡ್ತೈತಿ ಅಂತ ಹೇಳಲ್ಲ, ಅದನ್ನ ನನ್ನ ಸಾಯಿಸಿದ್ರು ಪರವಾಗಿಲ್ಲ, ನಾ ಮಾಡಿದ್ದು ಕರ್ಮಕ್ಕೆ ತಕ್ಕ ಫಲ ಅನ್ಭವ್ಸೇವಿ. ನಿಮ್ಮವ್ವ ಭಾಳ ಅಂದ್ರೆ ಭಾಳ ಒಳ್ಳೆಕೆವ, ನನಗೆ ಬರ್ತಾ ಬರ್ತಾ ಆಕಿನ ಬಗ್ಗೆ ಗೊತ್ತಾಗಕತ್ತು.
ಹೌದವ್ವ ಜ್ಯೋತಿ, ನೀವು ಇಷ್ಟು ಬಿಟ್ಟು ಹೋಗಿರಿ ಅಂತ ಕೂಡ್ಲೆ ನಿಮ್ಮಪ್ಪ ಇನ್ನೊಂದು ಮದುವೆ ಮಾಡ್ಕೊಂಡು ಆರಾಮಾಗಿರ್ಬೋದಿತ್ತು. ಇನ್ನೂವರೆಗೂ ನಿಮ್ಮನ್ನೆಲ್ಲ ಹುಡ್ಕೊಂಡು ಯಾಕೆ ಬರ್ಬೇಕಿತ್ತು, ಹೌದಲ್ಲ?
ಹೌದು ಜ್ಯೋತಿ, ನಿಮ್ಮ ಮಾವಾರ ಹೇಳಕತ್ತಿದ್ದು ಸತ್ಯ ಐತಿ. ಸಿಟ್ಟಿನ ಕಾಯಿಗ ಬುದ್ಧಿ ಕೊಡ್ಬೇಡ, ಒಂದಿಟ್ಟು ಆರಾಮಾಗಿ ಕುಂತು ಸಮಾಧಾನದಿಂದ ವಿಚಾರ ಮಾಡಿ ನೋಡು.
ಹೌದು ಮಗಳ, ಒಂದಿಟ್ಟು ಸಮಾಧಾನದಿಂದ ವಿಚಾರ ಮಾಡು.
ಅದೆಲ್ಲ ಇರ್ಲಿ ರೀ ಮಾವಾರ, ಇಷ್ಟ ದಿವಸ ನಾನು ಅನುಭವಿಸಿದ ಕಷ್ಟ ನೋವು ಅದೆಲ್ಲ ಎಲ್ಲ ಹೋಗ್ಬಿಡ್ತ್ರಿ, ನೀರ್ನಾಗ ತೇಲ್ ಬಿಟ್ಟಂಗ ಆಗ್ಬಿಡ್ತು.
ಇಲ್ಲವ, ಮನುಷ್ಯರ ಜೀವನನ ಹಂಗಲ್ಲೇನವ, ಯಾವಾಗ ಯಾರು ಏನ್ ಮಾಡ್ತಾರ, ಯಾರಿಗ ಏನ್ ಆಕೇತಿ, ಎಲ್ಲಿರ್ತಾರ, ಇವತ್ತಿದ್ದೋರು ನಾಳೆ ಇರೋಂಗಿಲ್ಲ. ಹಿಂಗ ಜೀವನ ನೀರಿನ ಮೇಲಿನ ಗುಳ್ಳಿ. ಇದ್ದಷ್ಟು ದಿವಸ ಚಂದಾಗಿ ಬದುಕೊಂಡಿರ್ಬೇಕು. ಯಾವ ದ್ವೇಷ ಪಂತ ಅವೆಲ್ಲ ಮಾಡಬಾರ್ದು.
ಹೌದು ಮಗಳ, ಈಗ ನಿಮ್ಮ ಅಪ್ಪ ಸಿಕ್ಕಾನ, ಅವ್ರನ್ನ ಚಂದಾಗಿ ಮಾತಾಡ್ಸು. ಆಯ್ತ್ರಿ ಅತ್ತಿ, ನೀವು ಇಷ್ಟು ಹೇಳಾಕತ್ತೀರಿ, ಇದಕ್ಕೆ ನಾ ಒಪ್ಕೊಂತೇನೆ.
ಹಂಗಾರ ನಿಮ್ಮಪ್ಪ ಅಂತ ಒಪ್ಕೊಂತೀಯನವ?
ಹ್ಞೂ ರೀ ಮಾವಾರ, ನನ್ನ ಮನಸ್ಸು ಸ್ವಲ್ಪ ಸಮಯ ಬೇಕು, ಒಂದ ಸಲ ಈಗ ಒಪ್ಕೊಳಂಗಿಲ್ಲ, ಆದ್ರೂ ಪರವಾಗಿಲ್ಲ. ನೀವು ನನ್ನ ಅಪ್ಪ ಅಮ್ಮನ ಸ್ಥಾನದಾಗ ನಿಂತು ನನಗೆ ಬೆಳೆಸಿ ನನ್ನನ್ನ ಮನೆ ಸಸಿ ಮಾಡ್ಕೊಂಡ್ರಿ. ಅವ್ರ ಸಲುವಾಗಿ ಅಲ್ಲದೆ ಇದ್ರು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ನಮ್ಮ ಅಪ್ಪ ಅಂತ ಒಪ್ಕೊಂತೇನೆ.
ನೋಡ್ಪ, ನಿನ್ ಮೇಲೆ ನಂಬಿಕೆ ಇಟ್ಟು ನಾನು ನನ್ನ ಸೊಸಿನ ಒಪ್ಪಿಸೇನಿ.
ಅವ್ವ ಮಗಳ, ನಿಮ್ಮ ಅವ್ವ ಎಲ್ಲದಾಳವ? ನನ್ನ ಲತಾ ಎಲ್ಲದಾಳ?
ಅವ್ವ ಮಗಳ, ನಿಮ್ಮ ಅವನ ಬಗ್ಗೆ ಹೇಳುವ, ಎಲ್ಲದಾಳಂತ ಹೇಳಿ.
ಹ್ಞೂ ರೀ ಮಾವಾರ, ನಾ ಹೇಳ್ತೇನ್ರಿ. ನಮ್ಮಪ್ಪ ಅನಿಸ್ಕೊಂಡವನು ನಮ್ಮ ಅವ್ವಗ ಅವಾಗ 7 ತಿಂಗಳು ಇದ್ದಾಗ ಹೊರಗೆ ಹಾಕಿದ ನನ್ನನ್ನ ಆಕಿನ್ನ. ಮತ್ತೆ ಅಲ್ಲಿ ಎರಡನೇದು ಹೆಣ್ಣಾಕೈತಿ ಅನ್ನೋ ಹೆದರ್ಕಿಗ ಹೊರಗೆ ಹಾಕ್ಬಿಟ್ಟ. ಅವನ್ ಮಾತು ಕೇಳಿ ಅಲ್ಲಿಂದ ನರಳ್ಕೊಂತ ನರಳ್ಕೊಂತ ಬಂದ್ವಿ.
ಏನೋ ಒಬ್ರು ಮನ್ಯಾಗ ಆಶ್ರಯ ಕೊಟ್ರು. ನಾನು ನಮ್ಮವ್ವ ಇಬ್ರು ಅವ್ರ ಮನ್ಯಾಗ ಮನಿ ಕೆಲಸ ಮಾಡ್ಕೊಂಡು ಹೆಂಗೋ ಹೊಟ್ಟಿ ಹೊರ್ಕೋತಿದ್ವಿ. ಆಮೇಲೆ ನಮ್ಮವ್ವಗ ಡೆಲಿವರಿ ಆತು. ಆಕಿ ಮೊದ್ಲ ಈ ಹೊರಗ್ ಬಂದಿದ್ ನೋವು ಒಳಗಿದ್ಲು. ಆಮೇಲೆ ಡೆಲಿವರಿ ಆದ್ಮೇಲೆ ಗಂಡು ಮಗು ಆಗೇತಂದ್ರು ಆಕಿನ ತಲೆ ಒಳಗೆ ಹೆಂಗ್ ಕುಂತ್ ಬಿಡ್ತು ಅಂದ್ರ ಅದು ಹೆಣ್ಮಗುನ ಆಗೇತಿ ಅಂತ ಕುಂತ್ ಬಿಡ್ತು. ಮತ್ತಕಿಗೆ ಒಂಥರ ಟೆನ್ಷನ್ ಶುರು ಆಗಿ ಒಂಥರ ಅದು ಡೆಲಿವರಿ ಆದ್ಮೇಲೆ ಎಲ್ಲ ಕೆಲವೊಬ್ರು ಹೆಣ್ಮಕ್ಳಿಗೆ ಬಾಣಂತಿ ಸನ್ನೆ ಅಂತ ಬರ್ತೈತಂತಲ್ರಿ, ಹಂಗ ಆದಂಗ ಆಗ್ಬಿಡ್ತು. ಏನು ಬಾಣಂತಿ ಸನ್ನೆ ಆದಂಗ ಆತೇನೋ ನಿಮ್ಮ ಅವ್ಗ? ಹ್ಞೂನ್ರಿ. ಆಮೇಲೆ ಡಾಕ್ಟರ್ ಅಲ್ಲೇ ಇಟ್ಕೊಂಡು ಚಿಕಿತ್ಸೆ ಕೊಡ್ಬೇಕಂತ ಅಂದ್ರ ಎಷ್ಟು ತೋರ್ಸಿದ್ರು ಆರಾಮಾಗಕತ್ತಿದ್ದಿಲ್ಲ. ಆಮೇಲೆ ಏನಾತಂತ ಅಂದ್ರ
ಮುಂದಿನ ನಾ ಹೇಳ್ತೀನಿ ಜ್ಯೋತಿ.
ಹೇಳ್ರಿ.
ಇವ್ರ ತಾಯಿ ಮತ್ತು ಈಕಿ ಇದ್ದಿದ್ದ ಹಾಸ್ಪಿಟ್ಲ್ ಒಳಗೆ ನಾ ಕೆಲಸ ಮಾಡ್ತಿದ್ದೆ. ಅವಾಗ ನಮ್ಮ ಮನೆ ಪರಿಸ್ಥಿತಿನೂ ಸರಿ ಇರಲಿಲ್ಲ ಅಲ್ವೇ.
ಏನೋ ಸಾಲಿಗೆ ಹೋಗೋದ್ ಬಿಟ್ಟು ನೀನು ದವಾಖಾನೆ ಕೆಲಸ ಮಾಡ್ತಿದ್ಯಾ?
ಹ್ಞೂ ಅವ್ವ, ಅವಾಗ ನನಗೆ 18-19 ವರ್ಷ ಇರ್ಬೋದು. ಮನೆ ಒಳಗೆ ಪರಿಸ್ಥಿತಿ ಸರಿ ಇರಲಿಲ್ಲ. ನನಗೆ ಹೆಂಗಾರ ಮಾಡಿ ಮುಂದೆ ಓದ್ಬೇಕಂತ ಭಾಳ ಆಸೆ ಇತ್ತು. ಹಾಗಾಗಿ ನಿಮ್ಗೆ ಯಾರಿಗೂ ಏನೂ ಹೇಳಾರ್ದಂಗೆ ನಾನು ಆ ದವಾಖಾನಿಗೆ ಕಸ ಹೊಡ್ಯಾಕ, ಪೇಷಂಟ್ಗಳಿಗೆ ಏನಾರ ನೋಡ್ಕೊಳ್ಳೋದಿತ್ತಂದ್ರೆ ನೋಡ್ಕೊಳ್ಳೋದು, ಹಿಂಗೆ ಮಾಡಿ ಕೆಲ್ಸಕ್ಕೆ ಹೋಗಿದ್ದೆ. ಆಮೇಲೆ ಇವ್ರನ್ನ ನೋಡಿದೆ, ಪಾಪ ಈಕಿ ಭಾಳ ಕಷ್ಟದೊಳಗಿದ್ಲು. ಹಾಗಾಗಿ ಡಾಕ್ಟರ್ ಹತ್ರ ನಾನು ಮಾತಾಡಿದೆ. ಅವ್ರು ಏನು ಮಾಡಿದ್ರು, ಇಲ್ಲ ಇವ್ರಿಗೆ ಒಂದು ಸ್ವಲ್ಪ ಹುಚ್ಚಿಡ್ದಂಗೆ ಆಗೈತಿ, ಅದಕ್ಕೆ ಇವ್ರನ್ನ ಮೆಂಟಲ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು ಅಂತ ಅಂದ್ರು. ಅದಕ್ಕೆ ಏನು ಮಾಡಿದೆ, ನಾನು ಡಾಕ್ಟರ್ ಹತ್ರ ಮಾತಾಡಿ ಇವ್ರ ತಾಯಿನ ಮೆಂಟಲ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಆಮೇಲೆ ಈಕಿ ಪಾಪ ಒಬ್ಬಕಿನ ಆದ್ಲು. ಅದು ಕೂಸು ಸಣ್ಣದಿತ್ತು, ಒಂದು 3-4 ತಿಂಗಳದವ್ ನಿದ್ದ ಅವನು.
ಹೌದಪ್ಪ, ನೀನು ನಮ್ಮ ಮನೆಗೆ ಕರ್ಕೊಂಡ್ ಬಂದಾಗ ಅವ ಇನ್ನೂ 6 ತಿಂಗಳು ಕೂಸಿತ್ತನಪ್ಪ. ನಾನು ಅವನಿಗೆ ಜೋಪಾನ ಮಾಡಿದೆ. ಹೌದ್ರಿ ಅತ್ತಿ, ನೀವು ಇರ್ಲಿಲ್ಲ ಅಂದ್ರೆ ನಮ್ಮ ತಮ್ಮ ಜೋಪಾನ ಹಾಕಿದ್ದಿಲ್ಲ. ಯಾಕವ್ವ, ಎಲ್ಲೆಲ್ಲಿ ಋಣ ಇರ್ತೈತಿ ಅಲ್ಲೆಲ್ಲ ಬೆಳೆಯೋದು ಎಲ್ಲಾರು. ಆಮೇಲೆ ಏನಾತಪ್ಪ?
ಆಮೇಲೆ ಏನೇನಾಯ್ತು ನಿನಗೆ ಗೊತ್ತಲ್ಬೇ ಅವ್ವ ಮುಂದಿಂದು.
ನೋಡ್ರಿ, ನೀವು ಮಾಡಿದ್ದು ಒಂದ ಒಂದು ತಪ್ಪಿಂದ ತಾಯಿ, ಮಗು, ಮಕ್ಕಳು, ಅಪ್ಪ, ಅಮ್ಮ ಎಲ್ಲರಿಂದ ವಂಚನೆಗೊಂಡು ಎಲ್ಲೋ ಬೇರೆ ಕಡೆ ಬಂದು ಜೀವನ ಮಾಡೋ ಹಂಗಾಯ್ತು.
ಅವ್ವ ಮಗಳ, ನಾನು ಕ್ಷಮೆಗೆ ಅರ್ಹನ ಅಲ್ಲ. ನನಗೆ ಬುದ್ಧಿ ಕಲ್ಸಕ ನಮ್ಮ ಚಿಕ್ಕಪ್ಪನ ಬರ್ಬೇಕಾತು ಆತ್ಮದ ರೂಪದೊಳಗೆ. ಈಗ ನಿಮ್ಮವ್ವ ಎಲ್ಲದಾಳವ ಅಳಿ ಅಂದ್ರೆ ನನ್ನ ಹೆಂಡತಿನ ನನಗೆ ತೋರಿಸ್ತೀರಿ? ಈಗ ಹೆಂಗದಾಳಕಿ? ಒಂದು ಸ್ವಲ್ಪ ಆರಾಮಾಗೈತಿಲ್ಲ? ಪರವಾಗಿಲ್ರಿ. ಈಗ ಒಂದು ಕೆಲಸ ಮಾಡ್ತೇನೆ ತಡ್ರಿ, ನಾಳೆ ನಾನು ಹೋಗಿ ಕರ್ಕೊಂಬರ್ತೇನೆ ಅವ್ರನ್ನ. ಮನೆಗೆ ಕಳಿಸ್ತಾರ? ಇಲ್ಲ, ನಾನು ಹೋದ್ವಾರ ಅಂದ್ರೆ ಅತ್ತೇರ್ನ ಅಲ್ಲಿ ಅಡ್ಮಿಟ್ ಮಾಡ್ದಾಗಿಂದ ನಾನು ಮತ್ತು ಜ್ಯೋತಿ ಅವಾಗವಾಗ ಹೋಗಿ ಭೇಟಿಯಾಗಿ ನೋಡ್ಕೊಂಡ್ ಬರ್ತಿದ್ವಿ. ಅವರು ಇಷ್ಟು ದಿವಸ ಅಷ್ಟು ರೆಸ್ಪಾನ್ಸ್ ಸರಿಯಾಗಿ ಮಾಡ್ತಿದ್ದಿಲ್ಲ, ಆದ್ರೆ ಈಗ ಒಂದು ವರ್ಷದಿಂದ ಚೆನ್ನಾಗಿ ಟ್ರೀಟ್ಮೆಂಟ್ ಈಗ ರೆಸ್ಪಾನ್ಸ್ ಮಾಡಕತ್ತಿದ್ರು. ಹೋದ್ವಾರ ನಾನು ಮತ್ತು ಜ್ಯೋತಿ ಹೋದಾಗ, ಇಲ್ಲ ರೀ ಅವರು ಸ್ವಲ್ಪ ಆರಾಮಾಗಕತ್ತಾರ, ಬೇಕಂದ್ರೆ ನೀವು ಮನೆ ಕರ್ಕೊಂಡು ಹೋಗ್ರಿ ಅಂತ ಅಂದಿದ್ರು. ನಾನು ಇನ್ನೊಂದು ಸ್ವಲ್ಪ ದಿವಸ ಹಾಸ್ಪಿಟ್ಲ್ ಒಳಗೆ ಇರಲಿ, ಯಾಕಂತಂದ್ರೆ ಮನೆ ಕರ್ಕೊಂಡು ಬಂದ್ಮೇಲೆ ಎಲ್ಲರಿಗೂ ಒಂದು ಸ್ವಲ್ಪ ಹೇಳ್ಬೇಕಂತಂದ್ರೆ ಟೈಮ್ ಹಿಡಿತೈತಲ್ರಿ. ಹಾಗಾಗಿ ಮತ್ತೆ ಅವ್ರು ಹೊಳ್ಳಿ ಅದ ಪರಿಸ್ಥಿತಿಗೆ ಹೋಗ್ಬಾರ್ದು, ಸ್ವಲ್ಪ ಇಲ್ಲೂ ಎಲ್ಲರಿಗೂ ತಿಳಿಸಿ ಹೇಳಿ, ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಅವ್ರ ಹತ್ರನೂ ಮಾತಾಡಿ ಜ್ಯೋತಿ ಹತ್ರ ಮಾತಾಡಿಸಿ ಮನೆ ಕರ್ಕೊಂಬರ್ಬೇಕಂತ ಪ್ಲಾನ್ ಮಾಡಿದ್ದೆ. ತಡೀರಿ, ಈಗ ನಾ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಹಂಗೇನಾರ ಮನೆ ಕಳಿಸ್ಕೊಡ್ತಾರಂದ್ರೆ ಇವತ್ತು ನಾಳೆ ಹಂಗೆ ಕರ್ಕೊಂಬಂದ್ಬಿಡ್ತೇನೆ. ನಾನು ಬರ್ತೇನೆ ನಿನ್ನ ಜೋಡಿ. ಬ್ಯಾಡ್ರಿ, ನಿಮ್ಮನ್ನು ನೋಡಿದ್ರೆ ಮತ್ತೆ ಅವ್ರ ಆಘಾತಕ್ಕೆ ಒಳಗಾಗ್ಬೋದು. ನಾ ಜ್ಯೋತಿನ ಕರ್ಕೊಂಡು ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ಅವ್ರ ಬಗ್ಗೆ ಅಂದ್ರೆ ನಿಮ್ಮ ಬಗ್ಗೆ ಅವ್ರ ಮನಸ್ಥಿತಿ ಹೆಂಗೈತಿ ತಿಳ್ಕೊತೇನೆ. ತಿಳ್ಕೊಂಡು ಹಗರ್ಕ ತಿಳಿಸ್ತೇನೆ ಅವ್ರಿಗೆ ಈ ವಿಷಯ. ಅವ್ರು ಬಂದ ಕೂಡಲೇ ನೀವು ಎದುರಿಗೆ ಬರಕದು ಹೋಗ್ಬೇಡ್ರಿ. ಇಲ್ಪ, ನಾನು ನನ್ನ ಹೆಂಡತಿ ಆರಾಮಿದ್ರೆ ಸಾಕು, ನಾ ಬರಂಗಿಲ್ಲ. ಆಕಿಗೆ ಮತ್ತೆ ನಾನು ಇಷ್ಟ ಇಲ್ಲ ಅಂದ್ರೆ ಆಕಿ ಜೋಡಿನ ಇರಂಗಿಲ್ಲ, ನಾ ಬಿಟ್ಟು ಹೋಗ್ಬಿಡ್ತೇನೆ ಮನಿನ. ಇಲ್ಲ ಬೇಡ, ಅವ್ರನ್ನ ನಾ ಕರ್ಕೊಂಬರ್ತೇನೆ, ಅವ್ರಿಗೆಲ್ಲ ತಿಳಿಸಿ ಹೇಳ್ತೇನೆ.
ಅಪ್ಪ.
ಮಗಳ.
ಅಪ್ಪ, ನೀನು ಕರೆನ ನನ್ನನ್ನ, ನಮ್ಮ ಅವ್ವನ, ನನ್ನ ತಮ್ಮನ ನಿನ್ ಹೆಂಡತಿ ಮಕ್ಕಳು ಅಂತ ಒಪ್ಕೊಳಕತ್ತಿದಿ?
ಹ್ಞೂನ್ವಾ ಮಗಳ, ನೀವೆಲ್ಲ ನನ್ನ ಜೀವ, ನನ್ನ ರಕ್ತ. ನಿಮ್ಮ ಅಮ್ಮನೂ ನಿಮ್ಮ ಸಲುವಾಗಿ ಕಾಯಕತ್ತಾಳ. ಆದಷ್ಟು ಜಲ್ದಿ ನಿಮ್ಮ ಅವ್ವನೂ ಕರ್ಕೊಂಡು ನಮ್ಮ ಮನೆಗೆ ಹೋಗೋಣ.
ಅದೇಂಗಾಕಿದ್ರಿ ಬಿಗ್ರ?
ಇಲ್ರಿ, ಹಂಗಂದಿಲ್ಲ ನಾನು.
ಇಲ್ಲ, ನೀವು ಯಾರು ಅಲ್ಲಿ ಹೋಗೋದ್ ಬೇಕಾಗಿಲ್ಲ, ನೀವಿಷ್ಟು ನನ್ನ ಕಣ್ಣೆದುರಿಗೆ ಇರ್ಬೇಕು.
ಅಲ್ರಿ, ನಾವು ನಿಮ್ಗೆ ಭಾರವಾಗ್ತೇವಂತ.
ಭಾರ ಗೀರ ಏನೂ ಇಲ್ಲ. ಪಾಪ ನಮ್ ಜ್ಯೋತಿ ಈಗ ಅಪ್ಪ ಅವನ್ನ ಕಂಡಾಳ, ಅವ್ರಿಗೂ ಒಂದ್ ಸ್ವಲ್ಪ ಅಪ್ಪ ಅಮ್ಮ ಅನ್ನೋ ಪ್ರೀತಿ ಬೇಕು.
ಹಂಗಲ್ರಿ ಗೌಡ್ರ, ಅದು ನಾನು ನನ್ನ ಹೆಂಡತಿ ನನ್ನ ಮಗನ ಜೊತೆ ಬೇರೆ ಕಡೆ ಇದ್ರೆ ಆರಾಮಿರ್ತೇವೇನ ಅಂತ ಅನ್ನಿಸ್ತ ಅಷ್ಟೇ ರೀ.
ಈಗೂ ನಿನ್ ಸ್ವಾರ್ಥನ ನೋಡ್ಕೊಳಕತ್ತಿಯಲ್ಲಪ್ಪ.
ಯಾಕೆ ಮಗಳ, ಇಷ್ಟು ದಿವಸ ಇವ್ರಿಗೆಲ್ಲ ತ್ರಾಸ ಕೊಟ್ಟಿದ್ದಲ್ದ, ಇನ್ನು ಮುಂದೆ ಯಾಕೆ ಕೊಡ್ಬೇಕು ಅಂತ ಆಗಿತ್ತಷ್ಟ. ಅವ್ವ, ನೀ ಯಾಕೆ ಅಳಾಕತ್ತಿ?
ಸರಿ, ಯಾಕ ಏನಾತ?
ರೀ, ಇವರು ನಮ್ಮ ಮಹೇಶನ್ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾರಂತ್ರಿ. ಅವ್ನ್ ಬಿಟ್ನ ಹೆಂಗಿರ್ಲಿ? ಅವ್ನ ನಾನು ಜೋಪಾನ ಮಾಡಿದಾಗ ಅದು ಬರೀ 6 ತಿಂಗಳ ಕೂಸಾಗಿತ್ರಿ. ಅತ್ತಿ ಅಳಬೇಡ್ರಿ ಅತ್ತಿ.
ನೋಡ್ರಿ, ನೀವು ಮಾಡೋ ಈ ನಿರ್ಧಾರದಿಂದ ಇಷ್ಟು ಮಂದಿ ಮನ್ಸಿಗೆ ನೋವು ಆಕೇತಂದ್ರ ಮತ್ತ ಯಾಕೆ ಇಷ್ಟು ಹಠ ಮಾಡ್ತೀರಿ?
ಅಯ್ಯೋ ಇಲ್ರಿ ಗೌಡ್ರ, ನಾ ತಗೊಳ್ಳೋ ಈ ನಿರ್ಧಾರದಿಂದ ನಿಮ್ಗೆ ಇಷ್ಟು ನೋವಾಕೈತಿ ಅಂತ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತೀನಿ.
ಈಗ ನಾ ಏನ್ ಹೇಳ್ತೇನೆ ಅಂದ್ರ, ಹೆಂಗಿದ್ರು ನಮ್ದು ತೋಟದ ಮನಿ ಐತಿ, ಮುಂಚೆನ ಮಾತಾಡ್ದಂಗ ನೀವು ಅಲ್ಲೇ ಕೆಲಸ ಮಾಡ್ಕೊಂಡಿರ್ರಿ, ನೀವು ನಿಮ್ ಹೆಂಡತಿ ಎಲ್ಲ ಅಲ್ಲೇ ಇರ್ರಿ. ಆಮೇಲೆ ಮಹೇಶ ಅಲ್ಲಿ ಇಲ್ಲಿ ಎರಡು ಕಡೆ ಹೋಗಿ ಬಂದು ಮಾಡ್ತಿರ್ಲಿ. ಏನು ಶಾರಿ, ಒಪ್ಕೊಂತೀರಿ ಇದಕ್ಕ ಜ್ಯೋತಿ?
ಹ್ಞೂನ್ರಿ ಮಾವ, ಮಹೇಶಕ್ಕ ಎಲ್ಲಿರ್ಬೇಕು ಅನಿಸುತ್ತೆ ಅಲ್ಲಿರ್ಲಿ, ಇಲ್ಲೂ ಇರ್ಲಿ ಅಲ್ಲೂ ಇರ್ಲಿ. ಹಂಗಂದ್ರ ಅಡ್ಡಿ ಇಲ್ರಿ. ಎತ್ಲಾಗರ ನನ್ ಕೂಸು ನನ್ ಕಣ್ಣೆದ್ರಿಗೆ ಇರ್ಬೇಕು.
ಆತಲ್ರಿ ಹಂಗಾರ.
ಹಂಗಾಗ್ಲಿ ರೀ ಗೌಡ್ರ, ನೀವಿಷ್ಟ್ರು ಈಗ ಮನ್ಯಾಗಿರ್ರಿ. ಜ್ಯೋತಿ ಬಾ, ನಾನು ನೀನು ಹೋಗಿ ನಿಮ್ಮ ಮಮ್ಮಿನ ಕರ್ಕೊಂಬರೋಣ.
ಸರಿ ರೀ. ಅಪ್ಪ, ನೀ ಇಲ್ಲೇ ಮನ್ಯಾಗಿರು, ನಾ ಹೋಗಿ ಅವ್ವನ್ ಕರ್ಕೊಂಬರ್ತೇನೆ.
ಆತ್ವಾ.
ಸ್ವಲ್ಪ ಸಮಯದ ನಂತರ. ಅವ್ವ ಬಾ, ಹಿಂಗ ಬಾ, ಒಳಗ್ ಬಾ. ಹಾ.
ಬರ್ರಿ ಅತ್ತಿ, ಹಗರ್ಕ್ ಬರ್ರಿ.
ರೀ.
ನೋಡ್ರಿ, ನೀವು ಇಷ್ಟೆಲ್ಲ ಕಾಟ ಕೊಟ್ರು ನಿಮ್ ಹೆಂಡತಿಗ ಅದು ಯಾವುದು ನೆನಪಿಲ್ಲ.
ಲತಾ.
ರೀ, ಏನ್ರಿ ಇಷ್ಟು ಸೊರ್ಗ ಹೋಗ್ಬಿಟ್ಟಿರಿ?
ಇಲ್ಲ, ಆರಾಮದಿಯಾ?
ಹ್ಞೂ, ನಾ ಆರಾಮದೀನಿ, ನೀವು ಆರಾಮದೀರಿ?
ಹ್ಞೂ, ನಾ ಆರಾಮದೇನೆ.
ದೊಡ್ಡಮ್ಮ. ಅಯ್ಯೋ, ನನ್ನ ಮಹೇಶ ಎದಳ್ತು. ಅಯ್ಯೋ ಬಾರ ಮಗನ ಬಾ.
ಮಹೇಶ.
ನೀವು ಯಾರು?
ನಾನಪ್ಪ ನಿಮ್ಮಪ್ಪ.
ರೀ, ಇವನು ನಮ್ಮ ಮಗ.
ಹ್ಞೂ ಲತಾ, ಇವ್ನು ನಮ್ಮ ಮಗ.
ಇಲ್ಲ, ನೀವು ನಮ್ಮಪ್ಪ ಅಲ್ಲ. ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತ ಅಕ್ಕ ಹೇಳ್ತಿದ್ಲಿ ಯಾವಾಗ್ಲೂ.
ಇಲ್ಲಪ್ಪ, ನಾವ ನಿಮ್ಮಪ್ಪ ಅಮ್ಮ.
ಇಲ್ಲ, ನೀವು ನಮ್ಮಪ್ಪ ಅಲ್ಲ ದೊಡ್ಡಮ್ಮ. ಇಲ್ಲಪ್ಪ ಮಹೇಶ, ಇವರ ನಿಮ್ಮ ಅಪ್ಪ ಅಮ್ಮ. ಕೇಳು ನಿಮ್ಮ ಅಕ್ಕಗ. ಅಕ್ಕ? ಹೌದಪ್ಪ ಮಹೇಶ, ಇವರು ಅಪ್ಪ ಅಮ್ಮ. ಮತ್ತೆ ನೀನು ಹೇಳ್ತಿದ್ದಿ ಅವ್ರು ಇಲ್ಲ ಅಂತೇಳಿ. ಅವರು ಊರಿಗೆ ಹೋಗಿದ್ರು, ಇವತ್ತು ಬಂದ್ರು. ಅವರೇ ಹೇಳಿದ್ರು ಅವ್ರು ವಾಪಸ್ ಬರೋ ತನಕ ನನ್ನ ಬಗ್ಗೆ ಹೇಳ್ಬೇಡ ಅಂತ ಹೇಳಿ. ಇವತ್ತು ಅವ್ರು ಬಂದ್ರು, ಅದಕ್ಕೆ ಹೇಳಿದೆ. ನಿಜಾಲು? ಹೌದಪ್ಪ, ಇವರ ಅಪ್ಪ ಅವರ ಅಮ್ಮ. ಅಮ್ಮ.
ಮಗನ ಹೆಂಗದಿಯಪ್ಪ? ನೀನು ಹುಟ್ಟದಾಗಿಂದ ನೋಡ್ಕೊಳಕ್ಕಾಗ್ಲಿಲ್ಲಲ್ಲೋ ನಿನ್ನ, ನನಗೆ ಕ್ಷಮಿಸ್ಬಿಡಪ್ಪ.
ಇದಕ್ಕೆಲ್ಲ ನಾನ ಕಾರಣ, ನನ್ನನ್ನು ಕ್ಷಮಿಸ್ಬಿಡ್ರಿ ಎಲ್ಲರೂ.
ಛೇ ಛೇ, ಯಾಕೆ ಇಷ್ಟೆಲ್ಲ ದುಃಖದ ಮಾತು ಮಾತಾಡಕತ್ತೀರಿ ನೀವು ಇಷ್ಟರು? ಈಗ ನಾ ಹೇಳಿದಿಷ್ಟ, ನಿಮ್ಗ ಇಬ್ರಿಗೂ ಇಲ್ಲಿ ಇರ್ಬೇಕು ಅನಿಸ್ತಾರ ಇಲ್ಲಿ ಇರ್ರಿ, ಬ್ಯಾಡಾತು ಅಂದ್ರ ಬೇರೆ ಕಡೆ ಮನಿ ಮಾಡಿ ಇರ್ತೀರಂದ್ರ ಬೇರೆ ಕಡೆ ಮಾಡ್ರಿ. ಅದ ನಮ್ದು ತೋಟದ ಮನಿ ಐತ್ ನೋಡು, ಅಲ್ಲಿ ಇರ್ತೀರಂದ್ರ ಅಲ್ಲಿ ಇರ್ರಿ. ಆದ್ರ ಮಾತ್ರ ಮಹೇಶ ಈ ಮನ್ಯಾಗ ಇರ್ಬೇಕು. ಅಂದ್ರ ಈ ಮನ್ಯಾಗೂ ಇರ್ಬೇಕು, ಅಲ್ಲೂ ಇರ್ಬೇಕು. ಅವ್ನ್ಗೆ ಎಲ್ಲಿ ಇರ್ಬೇಕು ಅನಸ್ತತಿ ಅಲ್ಲಿ ಇರ್ಲಿ. ನೀವು ಇಲ್ಲಿ ಅಲ್ಲಿ ಹೋಗಿ ಬಂದು ಮಾಡ್ತಿರ್ರಿ. ಮನಿ ಅಷ್ಟ ಎರಡು, ಆದ್ರ ಮನಸ್ಸಿಷ್ಟು ಒಂದ.
ಅಣ್ಣಾರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ನನ್ನ ಮಗನ್ನ ಮಗಳನ್ನ ಸಾಕಿದ್ರಿ, ನಿಮ್ಮ ಮಗಗ ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ರಿ. ಅಷ್ಟಲ್ಲ, ನನ್ನ ಮಗನ್ನ ಭಾಳ ಪ್ರೀತಿಯಿಂದ ಸಾಕಿದ್ರಿ. ನನಗೆ ಆರಾಮಿಲ್ದಂಗೆ ಆದಾಗ ಆ ಹುಡುಗ ಅಗದಿ ಸಣ್ಣದಿತ್ತು ಅನಿಸ್ತೈತಿ. ಅವಾಗಿಂದನೂ ನೀವು ಅವನ್ನ ಜೋಪಾನ ಮಾಡಿದ್ರಿ. ಮತ್ತೆ ನನ್ನ ಮಗಳನ್ನೂ ನೀವು ನಿಮ್ಮ ಮನೆ ತುಂಬಿಸ್ಕೊಂಡ್ರಿ. ಕರ್ನ ನಿಮ್ಮಂತ ಮನಿ ಪಡಿಬೇಕಂದ್ರೆ ನನ್ನ ಮಗಳು ಭಾಳ ಅಂದ್ರೆ ಭಾಳ ಪುಣ್ಯ ಮಾಡ್ಯಾ.
ಛೇ ಛೇ, ಅದೆಲ್ಲ ದೊಡ್ಡ ಮಾತ್ರಿ.
ನಿಮ್ಮ ಮಗಳಂತ ಮಗಳನ್ನ ಅಂದ್ರ ಸೊಸೆಯಾಗಿ ಪಡಿಬೇಕಂದ್ರ ನಾವು ಭಾಳ ಪುಣ್ಯ ಮಾಡಿದ್ವಿ. ಆಕಿ ಏನ ನಮ್ಗ ಸೊಸಿ ತರ ಇಲ್ರಿ, ಮಗಳಕ್ಕಿಂತಾನು ಹೆಚ್ಚು ಅಷ್ಟು ಚಂದ ಜೋಪಾನ ಮಾಡ್ತಾಳ ಇಷ್ಟ್ರುನು. ಆಕಿ ಇದ್ದಿದ್ದಕ್ಕ ಅಲ್ಲೇನ್ರಿ ನಮ್ಮ ಮನಿ ಇವತ್ತ ಈ ಲೆವೆಲಿಗೆ ಬಂದಿರೋದು.
ಏನನ್ನಕತ್ತೀರಿ?
ಹೌದ್ರಿ, ಆಕಿ ಕಾಲಿಟ್ಟು ಗಳಿಗೆಯಿಂದ ನಮ್ಮ ಮನಿಗ ಏಳ್ಗಿ ಮ್ಯಾಲ ಏಳ್ಗಿ ಹಾಕೊಂತನ ಹೋದ್. ಆಕಿ ಮನಿ ಬಂದು ಸೇರೋದ್ಕಿಂತ ಮುಂಚೆ ನಮ್ಗೆ ಊಟಕ್ಕೆಲ್ಲ ಭಾಳ ಅಂದ್ರೆ ಭಾಳ ಬಡತನ ಐತ್ರಿ. ಆಕಿ ಏನ್ ಈ ಮನಿ ಕಾಲಿಟ್ಲು ಕಾಲಿಟ್ಲು ಒಳ್ಳೆ ಲಕ್ಷ್ಮೀ ಕಳೆನ ತುಂಬಿಬಿಡ್ತು ನಮ್ಮ ಮನಿಗ. ಒಂದ್ರ ಮ್ಯಾಲೊಂದು ಒಂದ್ರ ಮ್ಯಾಲೊಂದು ಆಸ್ತಿ ಖರೀದಿ ಮಾಡ್ಕೊಂತಾನ ಹೋದ್ವಿ. ಹೆಂಗಾತು ಅಂತ ಅಂದ್ರ ಅವ್ರಿಬ್ರು ನಮ್ಗ ಬಿಟ್ಟಿರಾಕ ಆಗ್ಲಿಲ್ಲ. ನಮ್ ಜೊತೆಗ ಹುಟ್ಟಿ ಬೆಳ್ದಾರ್ನೋ ಅನ್ನೋ ಅಷ್ಟು ಪ್ರೀತಿ ವಿಶ್ವಾಸ ಎಲ್ಲಾ ಕೊಟ್ರವ್ರು.
ಹೌದ್ರಿ, ಜ್ಯೋತಿ ಬಂದ್ಮೇಲಿಂದ ಅಂತೂ ನಮ್ಮ ಮನಿಗ ಬೆಳಕ ಆಗ್ಬಿಟ್ಲು.
ಎಲ್ಲ ನನ್ನ ರಾಘವೇಂದ್ರ ಸ್ವಾಮಿ ದಯೆ.
ನಿಮ್ಮ ಮಕ್ಳು ಅದಾರಲ್ರಿ, ಭಾಳ ಅಂದ್ರ ಭಾಳ ಪುಣ್ಯ ಮಾಡ್ಯಾರಿ. ಅವ್ರ ದಯೆಯಿಂದ ನಮ್ಮ ಮನ್ಯಾಗ ಬೆಳಕು ಕಂಡ್ವಿ ನಾವು.
ಇಲ್ರಿ, ನೀವು ಇರ್ಲಿಲ್ಲ ಅಂದಿದ್ರಿ ಇವತ್ತ ನನ್ನ ಮಕ್ಕಳನ್ನ ನಾನು ನೋಡ್ತಿದ್ನೋ ಎಲ್ಲೋ ಗೊತ್ತಿಲ್ಲ.
ಈಗ ಹಳೇದೆಲ್ಲ ಬ್ಯಾಡ್ರಿ, ಮುಂದಿನ ಜೀವನ ನೋಡ್ಕೊಂಡು ಹೋಗೋಣ. ಇಷ್ಟು ಸೇರಿ ಚಂದ ಜೀವನ ಮಾಡ್ಕೊಂಡು ಹೋಗೋಣ.
ಆಯ್ತ್ರಿ ಅಣ್ಣಾರ, ನೀವು ಹೇಳ್ದಂಗ ಆಗ್ಲಿ.
ಆಯ್ತು ಬರ್ರಿ, ಈಗ ಬಡ ಬಡ ಅಡಿಗೆ ಮಾಡ್ತೀವಿ. ಇಷ್ಟು ಸೇರಿ ಊಟ ಮಾಡೋಣ, ಹೊತ್ತಾಗೈತಿ. ಸ್ನೇಹಿತರೆ, ನಾ ನಿನ್ನ ಬಿಡಲಾರೆ ಕತೆ ಇವತ್ತಿಗೆ ಇಲ್ಲಿ ಮುಗೀತ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ. ಮತ್ತೆ ಮುಂದೆ ಬೇರೆ ಕಥೆಯೊಂದಿಗೆ ಸಿಗ್ತೇನಂತ್ರಿ.